ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವಉದ್ಯೋಗ ಮಾಡುತ್ತಾ ಸ್ವಾವಲಂಬನೆ ಜೀವನ ನಡೆಸುತ್ತಾ ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣುತ್ತೇವೆ. ಮಹಿಳೆಯರು ಮಾಡದೇ ಇರುವ ಕೆಲಸವೇ ಇಲ್ಲ ಎನ್ನುವ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಸಹ ತನ್ನ ಹೆಜ್ಜೆಯನ್ನಿರಿಸಿ ಹುಬ್ಬೇರಿಸುವ ಸಾಧನೆ ಮಾಡುತ್ತಿರುವುದನ್ನು ನಾವು ಕಾಣಬಹುದು. ಅಂತೆಯೇ ಮಣ್ಣಿನಿಂದ ಕರಕುಶಲ ವಸ್ತುಗಳನ್ನು, ಅಣತೆಗಳನ್ನು, ಗೊಂಬೆಗಳನ್ನು, ದಿನೋಪಯೋಗಿ ವಸ್ತುಗಳನ್ನು ಮಾಡುವ ಕಲೆ ಪುರಾತನವಾದ ಕಲೆ. ಅಂತೆಯೇ ಅದೇ ಮಣ್ಣಿನಿಂದ ಆಭರಣಗಳನ್ನು ಸಹ ಮಾಡಿ ಅದನ್ನೇ ಉದ್ಯಮವನ್ನಾಗಿ ಮಾಡಿಕೊಂಡು ದೇಶ ವಿದೇಶಗಳಿಗೂ ಮಾರಾಟ ಮಾಡುತ್ತಾ ಉದ್ಯಮದಲ್ಲಿ ಯಶಸ್ಸನ್ನು ಕಂಡಿರುವ ಮಹಿಳಾ ಉದ್ಯಮಿ ಮೈಸೂರಿನ ಶ್ರೀಮತಿ ನೀಲಿ ಲೋಹಿತ್ ರವರು ಇಂದು ನಮ್ಮ ಬಾನುಲಿ ಕೇಂದ್ರದಲ್ಲಿ ಉಪಸ್ಥಿತರಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನು ತಿಳಿಯೋಣ.
ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ಧನ್ಯವಾದಗಳು.
ಮಣ್ಣಿನಿಂದ ಆಭರಣಗಳನ್ನ ಮಾಡುತ್ತಾ ಆ ಕಲೆಯಲ್ಲೇ ಯಶಸ್ಸನ್ನು ಕಾಣ್ತಾ ಇನ್ನಷ್ಟು ಜನ ಮಹಿಳೆಯರಿಗೆ ನೀವು ಈ ಯಶಸ್ಸನ್ನು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀರಿ. ಸೊ ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಅಭಿನಂದನೆಗಳು ಮ್ಯಾಮ್.
ಧನ್ಯವಾದಗಳು ತಮಗೂ ಸಹ.
ಮೂಲತಃ ಎಲ್ಲಿಯವರು ಮ್ಯಾಮ್? ನಿಮ್ಮ ಪರಿಚಯನ ಮಾಡ್ಕೊಳ್ಳೋದಾದ್ರೆ?
ನಾನು ಮೂಲತಃ Mysore, ಹುಟ್ಟಿ ಬೆಳೆದಿದ್ದು ಎಲ್ಲ ಕೆ ಜಿ ಕೊಪ್ಪಲು, ಮೈಸೂರಲ್ಲೇ. ಈಗಿರೋದು ಸಹ ಮೈಸೂರಲ್ಲೇ. ಓದಿದ್ದು ಅಂತ ಹೇಳಿದ್ರೆ ಡಿಗ್ರಿ ಮಾಡಿಕೊಂಡಿದ್ದೆ. ಇವಾಗ ಒಂದು ಹದಿನೈದು ವರ್ಷದ ಹಿಂದೆ ಜರ್ನಲಿಸಮ್ ಮಾಡಿಕೊಂಡೆ. ಅದನ್ನು ಬಿಟ್ಟರೆ ಎಲ್ಲರಂತೆ ಮಾಮೂಲಿ ಸಂಸಾರ, ಬದುಕು ಅಷ್ಟೇ. ಈಗ ಕಳೆದ ಎರಡು ವರ್ಷ ಎಂಟು ತಿಂಗಳಿಂದ ಉದ್ಯಮಿಯಾಗಿ ಗುರುತಿಸ್ಕೋತಾ ಇದ್ದೀನಿ, ಮಹಿಳಾ ಉದ್ಯಮಿಯಾಗಿ ಮಣ್ಣಿನ ಆಭರಣಗಳನ್ನು ಮಾಡ್ತಾ.
ಯಾವಾಗಿನಿಂದ ಈ ಒಂದು ವೃತ್ತಿಯನ್ನು ಆರಂಭ ಮಾಡಿದ್ರಿ ಮೇಡಮ್?
ಇದು ಮೊದಲಿಗೆ ಹವ್ಯಾಸವಾಗಿತ್ತು ನನಗೆ. ಕೊರೋನಾ ಮುಂಚೆ ಎರಡು ಸಾವಿರದ ಹದಿನೇಳರಲ್ಲಿ ನಾನು ಇದನ್ನು ಹವ್ಯಾಸವಾಗಿ ಅಷ್ಟೇ ಮಾಡಿಕೊಂಡಿದ್ದಿದ್ದು. ನನ್ನ ಬಿಡುವಿನ ಸಮಯದಲ್ಲಿ ಬೀಜಗಳು ಸಿಗುತ್ತಲ್ಲ, ಅದರಿಂದ ಆಭರಣ ಮಾಡೋದು, ಸುತ್ತಲಿ ದಾರ, ಕಾಟನ್ ಥ್ರೆಡ್ಡು ಇದೆಲ್ಲವನ್ನ ಬಳಸಿ ನಾನು ಮೊದಲು ಆಭರಣ ಮಾಡ್ತಾಯಿದ್ದೆ. ಯಜಮಾನ್ರಿಗೆ ಮಣ್ಣಿನಿಂದ ಆಭರಣ ಮಾಡೋದು ಒಂದು ಕಾನ್ಸೆಪ್ಟ್ ಇತ್ತು ಅವ್ರ ಮೈಂಡಲ್ಲಿ. ಯಾಕಿದನ್ನು ನೀನು ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ಅವ್ರು ಹೇಳ್ಕೊಟ್ಟಿದ್ದಂಥ ಕಲೆ ಇದು. ಸೊ ಇದಕ್ಕೆ ನಾನು ಎಲ್ಲೂ ಹೊರಗಡೆ ತರಬೇತಿಗೆ ಅಂತ ಹೋಗಿಲ್ಲ. ಸೊ ಅವ್ರ ಗೈಡೆನ್ಸಲ್ಲಿ ನಾನೇ ಕೂತು ಕಲಿತಂಥ ಒಂದು ಕಲೆ ಇದು. ಎರಡು ಸಾವಿರದ ಹದಿನೇಳರಿಂದ ಸ್ವಲ್ಪ ಸ್ವಲ್ಪವಾಗಿ ಬಿಡುವಿನ ಸಮಯದಲ್ಲಿ ಇದ್ದಂಥ ಈ ಕಲೆ ಇಪ್ಪತ್ತೊಂದು ಟ್ವೆಂಟಿ ಟ್ವೆಂಟಿ ಒನ್ನಿಂದ ನನ್ನ ಉದ್ಯೋಗ ಆಯಿತು.
ನಿಮ್ಮ ಬಾಲ್ಯ ಅಥವಾ ನಿಮ್ಮ ಶಿಕ್ಷಣ, ನೀವು ಬೆಳೆದು ಬಂದ ದಾರಿಯನ್ನು ನಮಗೆ ತಿಳಿಸೋದಾದ್ರೆ ಮೇಡಮ್.
ಬಾಲ್ಯ ಅಂತ ಹೇಳಿದ್ರೆ ಎಂಬತ್ತರಲ್ಲಿ ಹುಟ್ಟಿರೋಂಥ ಮಕ್ಕಳದೆಲ್ಲ ಸ್ವಲ್ಪ ಅವಾಗಿನ್ನೂ ಹೆಣ್ಣು ಅಂತ ಹೇಳಿದ್ರೆ ತುಂಬ ಇದಿತ್ತು, ಅಯ್ಯೋ ಹೆಣ್ಣ ಅಯ್ಯೋ ಹೆಣ್ಣ ಅಂತ. ಈಗಲೂ ಇದೆ, ಬಟ್ ಅವಾಗಿನ್ನೂ ಜಾಸ್ತಿ ಇತ್ತು. ಹಾಗಾಗಿ ನಾನು ಹುಟ್ಟಿದಾಗ ಅಪ್ಪ ಅಮ್ಮಂಗೆ ಅಂಥ ಖುಷಿ ಇಲ್ಲ ಹೆಣ್ಣು ಹುಟ್ಟಿದೆ ಅಂತ. ಸೊ ಹಾಗಾಗಿ ಮತ್ತು ಅವ್ರಿಗೆ ಸಾಕುವಷ್ಟು ಚೈತನ್ಯನೂ ಇರಲಿಲ್ಲ. ಹಾಗಾಗಿ ನಾನು ಬೆಳೆದಿದ್ದು ನನ್ನ ಬಾಲ್ಯ ಎಲ್ಲ ಸಹ ಅಜ್ಜಿ ತಾತನ ಮನೆಯಲ್ಲಿ ಬೆಳೆದಿದ್ದು. ಅಲ್ಲಿ ಬೆಳೆದು ಡಿಗ್ರಿ ಮಾಡೋದು ಅಂತ ಹೇಳಿದ್ರೆ ಅದು ಸಹ ನನಗೆ ತುಂಬ ಕಷ್ಟವಾಗಿತ್ತು. ಯಾಕೆಂತ ಹೇಳಿದ್ರೆ ಅಪ್ಪ ಅಮ್ಮನ ಸಪೋರ್ಟ್ ಇರಲಿಲ್ಲ ನನಗೆ. ಇನ್ನೊಬ್ಬರು ಮನೇಲಿ ಇದ್ದೀನಂತ ಹೇಳಿದಾಗ ನಾನು ಇಷ್ಟಪಡ್ತೀನಿ ಅನ್ನೋ ಕಾರಣಕ್ಕೆ ಓದಿಸೋ ಅಂಥ ಮನೋಭಾವ ಯಾರಿಗೂ ಇರಲಿಲ್ಲ. ಅಂಥದ್ರಲ್ಲಿ ಸೊ ಡಿಗ್ರಿ ಮಾಡೋವರೆಗೂ ಒಂದು ಹೋರಾಟದ ಬದುಕೆ ಆಗಿತ್ತು. ಅದರಲ್ಲಿ ಕ ಹೆಂಗೋ ನಿಭಾಯಿಸಿ ನಾನು ಅಜ್ಜಿ ತಾತ ಇಬ್ಬರು ಸಪೋರ್ಟಿಂದ, ಅವರಿಬ್ಬರೇ ನನಗೆ ಸಪೋರ್ಟ್ ಮಾಡಿದ್ದು. ಇವತ್ತೇನಾದರೂ ಇಷ್ಟು ಅಚ್ಚುಕಟ್ಟಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನನ್ನ ಅಜ್ಜಿ ತಾತ. ಅವತ್ತು ನಾನು ಓದಬೇಕು ಅಂತ ಹೇಳಿ ನನಗೆ ಸಪೋರ್ಟ್ ಮಾಡಿ ಓದಿಸಿದ್ದಂತೂ. ಹತ್ತನೇ ಕ್ಲಾಸ್ ಪಾಸ್ ಆದಮೇಲೆ ನಾನು ಸ್ವಾವಲಂಬಿ ಬದುಕನ್ನು ಆಗ್ಲಿಂದಲೇ ಶುರು ಮಾಡಿದ್ದು. ಹತ್ತನೇ ಕ್ಲಾಸ್ ಪಾಸ್ ಆದಮೇಲೆ ನಾನು ಟ್ಯೂಷನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಟ್ಯೂಷನ್ಸ್ ಹಣದಿಂದಲೇ ನಾನು ನನ್ನ ಕಾಲೇಜು ಮೊದಲನೇ ವರ್ಷ ನನ್ನ ತಾತ ಕಟ್ಟಿದ್ದು ಬಿಟ್ಟರೆ ಆಮೇಲಿಂದ ನಾನು ಯಾವುದಕ್ಕೂ ತುಂಬ ಡಿಪೆಂಡ್ ಆಗ್ತಾ ಇರಲಿಲ್ಲ. ಬಹುತೇಕ ತೊಂಬತ್ತು ಪರ್ಸೆಂಟ್ವರೆಗೂ ನಾನೇ ನನ್ನ ಖರ್ಚನ್ನು ನಿಭಾಯಿಸುವಷ್ಟು ದುಡಿತಾ ಇದ್ದೆ. ಆ ರೀತಿ ನನ್ನ ವಿದ್ಯಾಭ್ಯಾಸ ಎಲ್ಲ ಮುಗಿಸ್ಕೊಂಡು ಅದಾದ ಮೇಲೆ ಒಂಥರ ಹಾಗಾಗಿ ನನಗೆ ಈ ಸ್ವಾವಲಂಬನೆ ಬದುಕು ಅಂದರೆ ತುಂಬ ಇಷ್ಟ. ಸ್ವತಂತ್ರವಾಗಿ ಬದುಕಬೇಕು ಅನ್ನೋದು ತುಂಬ ಬದುಕು ಕಲಿಸ್ಬಿಟ್ಟಿದೆ, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ. ಸೊ ಆ ನನ್ನ ಚಿಕ್ಕ ವಯಸ್ಸಲ್ಲೇ ನನ್ನ ಅಜ್ಜಿ ತಾತ ಅವ್ರ ಸಪೋರ್ಟ್ ಅಷ್ಟೇ, ಡಿಪೆಂಡ್ ಅನ್ನೋದಕ್ಕಿಂತ ಅವ್ರ ಸಪೋರ್ಟು ಮತ್ತು ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಲಿಲ್ಲ. ಹಾಗಾಗಿ ನನಗೆ ಈ ಇಂಡಿಪೆಂಡೆಂಟ್ ಬದುಕು ಅನ್ನೋದು ಅಲ್ಲಿಂದ ಬಂದಿದ್ದು. ನಂದು ಡಿಗ್ರಿ ಆದಮೇಲೆ ಸೊ ಅಜ್ಜಿ ಕ್ಯಾನ್ಸರ್ ಅಂತ ಆಯಿತು. ಅಜ್ಜಿ ನನಗೆ ಮೇಯ್ನ್ ಪಿಲ್ಲರು, ಸಪೋರ್ಟ್ ಮಾಡ್ತಾ ಇದ್ದಿದ್ದು. ನನಗೆ ಆಗ ಒಂದು ಲಾ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಥವಾ ಎಮ್ ಎ ಮಾಡಬೇಕು ಅಂತ ಇತ್ತು. ಎರಡರಲ್ಲಿ ಯಾವುದಕ್ಕಾದರೂ ಅಂತ ಹೇಳಿ ಓಡಾಡ್ತಾ ಇದ್ದೆ ಅಪ್ಲಿಕೇಶನ್ ಹಾಕೋದಕ್ಕೆ. ಬಟ್ ಅಜ್ಜಿಗೆ ಕ್ಯಾನ್ಸರ್ ಅಂತ ಗೊತ್ತಾಯಿತು. ಆರು ತಿಂಗಳಲ್ಲೇ ಅಜ್ಜಿನೂ ಕಳ್ಕೊಂಡ್ವಿ. ಸೊ ಕಳ್ಕೊಂಡ್ಮೇಲೆ ಮನೆಯಲ್ಲಿ ಅಜ್ಜಿ ತೀರ್ಕೊಂಡ್ಮೇಲೆ ಅದ್ರ ಹಿಂದೆಯೇ ನನ್ನ ಒಬ್ಬರು ದೊಡ್ಡ ಮಾವ ಇದ್ದರು, ನನ್ನನ್ನು ಸಾಕ್ತಾ ಇದ್ದರು, ಅವರು ತೀರ್ಕೊಂಡ್ರು, ಸೋದ್ರ ಮಾವ. ಸೊ ಇಬ್ಬರೂ ತೀರ್ಕೊಂಡ್ಮೇಲೆ ಮನೆಯಲ್ಲಿ ಒಂದು ಮದುವೆ ಮಾಡಬೇಕು ಅಂತ ಬರುತ್ತೆ. ಸಾಮಾನ್ಯವಾಗಿ ಹಾಗೆ ಇದ್ದಿದ್ದು, ಮೇಲಿನ ಮೇಲೆ ಏನಾದರೂ ತೀರ್ಕೋತಾ ಇದ್ದರೆ ಒಂದು ಯಾವುದಾದ್ರು ಶುಭ ಕಾರ್ಯ ಮಾಡಬೇಕು ಅಂತ ಇರುತ್ತೆ. ಸೊ ಹಾಗಾಗಿ ನಾನು ಓದಬೇಕು ಅನ್ನೋದಕ್ಕೆ ಆವಾಗ ಸಪೋರ್ಟ್ ಕೊಡೋರು ಯಾರೂ ಇರಲಿಲ್ಲ. ಆಮೇಲೆ ನಾನು ಆ ಸಮಯದಲ್ಲಿ ಹೋರಾಟ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಯಾಕೆಂದರೆ ಎಲ್ಲರೂ ಆ ನೋವನ್ನು ಮುಂದೆ ಇಟ್ಕೊಂಡು ನನ್ನನ್ನು ಬ್ಲಾಕ್ ಮಾಡಿಬಿಟ್ಟಿದ್ರು. ಸೊ ಮದುವೆ ಮಾಡಿಕೊಳ್ಳೇಬೇಕು ಅಂತ ಹೇಳಿ ಸೊ ಮನೆಯಲ್ಲೇ ನೋಡಿ ಮಾಡಿದಂಥ ಮದುವೆ. ಸೊ ಮನೆ ಕೊಡ್ತೀನಿ ಅಂತ ಹೇಳಿ ಮದುವೆ ಮಾಡಿದರು ಮನೇಲಿ. ಮದುವೆ ಆದಮೇಲೆ ಮನೆ ಕೊಡಲಿಲ್ಲ ಅವ್ರಿಗೆ. ಅವರು ಮನೆ ಕೊಡ್ತಾರೆ ಅನ್ನೋ ಕಾರಣಕ್ಕೆ ನನ್ನನ್ನು ಮದುವೆ ಆಗಿದ್ದರು. ಇವರು ಮದುವೆ ಆದಮೇಲೆ ಮನೆ ಕೊಡಲಿಲ್ಲ ನಮ್ಮ ಮನೆಯವರು. ಸೊ ಈ ಮನೆ ಕಾರಣದಿಂದಾಗಿ ಒಂದು ನಾವೇನು ಚೆನ್ನಾಗಿದ್ವಿ ಅಂತ ಇಲ್ಲ, ಅದೊಂದು ಘರ್ಷಣೆ ನಡೀತಾನೆ ಇತ್ತು ಒಳಗಡೆ. ಇನ್ನೂ ಕೊಟ್ಟಿಲ್ಲ ಇನ್ನೂ ಕೊಟ್ಟಿಲ್ಲ ಅಂತ ಹೇಳೋದು, ನಾನು ಬಂದು ಇಲ್ಲಿ ಕೇಳೋದು, ಮನೆ ಕೊಡಿ ಅಂತ ಕೇಳೋದು. ಈ ಮಧ್ಯ ಒಂದು ಮಗಳು ಹುಟ್ಟಿದ್ಲು. ಸೊ ಮತ್ತೆ ನನ್ನ ಮತ್ತೆ ಸ್ಟಾರ್ಟ್ ಆಯಿತು, ಓ ಇವಳು ಭಾರ ಅನ್ನೋದಲ್ಲದೆ ಮತ್ತೆ ಹೆಣ್ಮಗು ಆಯಿತು ಅಂತ ಅದು ಒಂದು ಸ್ಟಾರ್ಟ್ ಆಯಿತು. ಹೊಡೆತಗಳು ಹೆಂಗಾಯಿತು ಅಂತ ಹೇಳಿದ್ರೆ, ನನಗೆ ನಾನು ಎಷ್ಟೇ ಪ್ರೀತಿ ಕೊಟ್ಟರು ಅದು ನನಗೆ ವಾಪಸ್ ಸಿಗ್ತಾ ಇರಲಿಲ್ಲ. ಬಹುಶಃ ಆ ಕಾರಣದಿಂದ ನಾನು ಒಂದು ಹಂತಕ್ಕೆ ಸಾಕು ಅನ್ನಿಸ್ಬಿಟ್ಟಿತ್ತು, ಮದುವೆ ಜೀವನನೇ ಬೇಡ ಅಂತ ಹೇಳಿ ನಾನು ಮತ್ತು ನನ್ನ ಮಗಳು ಸಪ್ರೇಟ್ ಆದ್ವಿ. ಸಪ್ರೇಟ್ ಆದ್ವಿ ಅನ್ನೋದಕ್ಕಿಂತ ಕಡೆಯಲ್ಲೂ ಸಹ ಆತಂದು ಒಂದೇ ವಾದ ಇದ್ದಿದ್ದು, ಮನೆ ನನ್ನ ಇನ್ನೂ ಕೊಟ್ಟಿಲ್ಲ ಅಂತ ಹೇಳೋದು. ಮತ್ತು ನನಗೂ ಪದೇ ಪದೇ ಇವರನ್ನು ಕೇಳೋದು ಕಷ್ಟ ಆಗ್ತಾಯಿತ್ತು, ಮನೆ ನೀವಿನ್ನೂ ಕೊಟ್ಟಿಲ್ಲ ಅಂತ ಹೇಳೋದು. ನಾನು ದುಡಿಯೋದಕ್ಕಾಗಲೇ ಪ್ರಾರಂಭ ಮಾಡಿದ್ದೆ. ನನ್ನ ಮಗಳು ಯಾವಾಗ ಪ್ರೀ ಕೆ ಜಿಗೆ ಜಾಯ್ನ್ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಗಲೇ ನಾನು ಒಂದು ಸಲ ಮನೇಲಿ ಮಾತಾಡ್ತಾ ಇದ್ವಿ, ಅವಳನ್ನ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಹೇಳಿ. ಆಗ ಆತ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರೆ ಏನೆಲ್ಲ ಆಗಿದ್ದಾರೆ ಅಂತ ಹೇಳಿ ತುಂಬ ನೆಗ್ಲೆಕ್ಟಾಗಿ ಮಾತಾಡಿದ್ರಿಂದ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳಿದಾಗ ಗೌರ್ಮೆಂಟ್ ಸ್ಕೂಲು ಒಳ್ಳೆಯದು, ಆದರೆ ನನಗೆ ಆ ಅವಳಿಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ಬೇಕು ಅನ್ನೋದು ದೊಡ್ಡ ಕನಸಿತ್ತು. ಯಾವಾಗ ಆ ಕನಸಿಗೆ ಆತ ಸಪೋರ್ಟ್ ಮಾಡಲಿಲ್ಲ, ಹೆಣ್ಣು ಮಗು ಅದು ಒಂದಿರುತ್ತೆ, ಮತ್ತು ಇವ್ರ ಮನೆ ಕೊಟ್ಟಿಲ್ಲ ಏನಿಲ್ಲ ಅನ್ನೋದು ಒಂದು ತಾತ್ಸಾರ ಮನೋಭಾವ ಏನಿತ್ತು. ಸೊ ಆಗ ನಾನು ದುಡಿಯೋದಕ್ಕೆ ಅಂತ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ಸೊ ಮತ್ತೆ ನನ್ನ ಸ್ವಾವಲಂಬಿ ಬದುಕನ್ನು ಆಗ ಪ್ರಾರಂಭ ಮಾಡಿದೆ. ಆದ್ರೂ ಸಹ ಏನಾಯಿತು ಅಂತ ಹೇಳಿದ್ರೆ, ಆತನಿಗೆ ಆ ಮನೆ ಮೇಲಿದ್ದ ಮೋಹ ಹೋಗಲೇ ಇಲ್ಲ, ಅದು ಹಾಗೆ ನಿಂತ್ಕೋತಾನೆ ಇತ್ತು ಬಂದು. ಸೊ ಅಟ್ ಲಾಸ್ಟು ನಮ್ಮದು ಅವರು ಕಡೆಯಲ್ಲಿ ಮನೇನೇ ಬೇಕು ಅಂತ ಬಂದಾಗ ನಾನು ಡಿಸೈಡ್ ಮಾಡಿದೆ, ಈ ಒಂದು ಸಂಬಂಧವೇ ನನಗೆ ಬೇಡ ಅಂತ ಅನ್ನಿಸ್ತು. ನಾವು ಸಪ್ರೇಟ್ ಆದ್ವಿ, ಡಿವೋರ್ಸ್ ಆಯಿತು ನಂದು. ಡಿವೋರ್ಸ್ ಆಗೋ ಹೊತ್ತಿಗೆ ಈ ಕಡೆ ಮನೆ ಹೆಂಗಿರುತ್ತೆ ಅಂದರೆ ಹೆಣ್ಮಕ್ಳಿಗೆ ಕಷ್ಟ. ಒಂದು ಕಡೆ ಗಂಡನ ಜೊತೆ ಬದುಕ್ತೀನಂತ ಹೇಳಿದ್ರೂ ಅಲ್ಲಿ ಬದುಕು ಸಿಗ್ತಾ ಇಲ್ಲ. ಸರಿ ಬಿಟ್ಟು ಬದುಕ್ತೀನಿ ಅಂತ ಹೇಳಿದ್ರೆ ವಾಪಸ್ ಇಲ್ಲಿ ನಿಮಗೆ ನಿಮ್ಮ ಮನೆಯವರೇ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಹಂಗಿರುತ್ತೆ ಪರಿಸ್ಥಿತಿ. ಸೊ ಆಗ ನಾನು ನನ್ನ ನನ್ನವರು ಅನ್ನೋರೆಲ್ಲರಿಂದಲೂ ಸಹ ಹೊರಗೆ ಉಳಿದು ಬದುಕೋದನ್ನು ಕಲ್ತಿದ್ದು. ಸೊ ನಾನು ನನ್ನ ಪುಟ್ಟ ಮಗಳು ಇಬ್ಬರು ಸಪ್ರೇಟಾಗಿ ಬದುಕೋದನ್ನು ಕಲ್ತ್ವಿ. ಆತ ಬಿಟ್ಟು ಹೋಗುವಾಗ ನನ್ನ ಮೇಲೆ ಆರು ಲಕ್ಷ ಸಾಲ ಇತ್ತು. ಯಾಕಂತ ಹೇಳಿದ್ರೆ ಅವನೇನೋ ಬದಲಾಗ್ತಾನೆ ಅಂತ, ಅಟ್ಲೀಸ್ಟ್ ಈಗ ನಾವೀಗ ಮನೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು ಅವ್ನಿಗೇನಾದರೂ ಬಿಸ್ನೆಸ್ ಮಾಡೋದಕ್ಕೆ ನಾನು ಹೊರಗಡೆಯಿಂದ ಹೆಲ್ಪ್ ಮಾಡಿದ್ರೆ ಅವನೇನೋ ಬದಲಾಗ್ತಾನೆ, ನಾಲ್ಕು ಜನರಂತೆ ನನಗೂ ಒಂದು ಸುಂದರವಾದ ಸಂಸಾರ ಸಿಗುತ್ತೆ ಅನ್ನೋ ಕನಸುಗಳನ್ನು ತುಂಬ ಇಟ್ಕೊಂಡಿದ್ದೆ. ಸಂಸಾರದ ಬಗ್ಗೆ ಇನ್ನಿಲ್ಲದೆ ಇರೋ ಕನಸನ್ನು ಕಟ್ಟಿದವಳು ನಾನು. ನನ್ನ ಪುಟ್ಟ ವಯಸ್ಸಿಂದನೂ ನನ್ನೊಳಗಡೆ ಹೆಣ್ತನ ಅಂತ ಬಂದಾಗ್ಲಿಂದನೂ ನಾನು ಒಂದು ಮನೆ, ಪುಟ್ಟ ಮನೆ, ನಾನು, ನನ್ನ ಗಂಡ, ನನ್ನ ಮಕ್ಕಳು, ಈ ಥರ ಒಂದು ಅಲ್ಲಿ ಅಪಾರವಾದ ಪ್ರೀತಿ ಇರುತ್ತೆ ಅಂತ ತುಂಬ ನಿರೀಕ್ಷೆ ಇಟ್ಕೊಂಡಿದ್ದವಳು. ಸೊ ಹಾಗಾಗಿ ಇವನೆಲ್ಲೋ ಬದಲಾಗ್ತಾನೆ ಅಂತ ಹೇಳಿ ತುಂಬ ಎಷ್ಟು ಸಹಾಯ ಮಾಡಬೇಕು ಅವನಿಗೆ ಅಷ್ಟೆಲ್ಲ ಸಪೋರ್ಟ್ ಮಾಡಿನೂ ಸಹ ಕಡೆಗೆ ನನಗೆ ಅದು ಕೈಗೂಡಲೇ ಇಲ್ಲ. ಮತ್ತು ಅವನು ಬಿಟ್ಟು ಹೋಗುವಾಗ ನಾನು ಅಸಹಾಯಕ ಇದ್ದೀನಿ, ನನಗೆ ನನಗೆ ಅದೆಲ್ಲ ತೀರ್ಸೋಕ್ಕಾಗಲ್ಲ ಅಂತ ಹೇಳಿದಾಗ ನಾನು ಕೊಡಿಸಿದ್ದ ಅದೆಲ್ಲವೂ ಸಹ ಸಾಲ. ಸೊ ಹಾಗಾಗಿ ಅಷ್ಟನ್ನು ಸಹ ನಾನೇ ಹೊತ್ಕೊಂಡು ಹೊರಗಡೆ ಬಂದಿದ್ದು ಆ ಸಂಬಂಧದಿಂದ. ಹೊರಗಡೆ ಬಂದಮೇಲೆ ನನಗೆ ನಾನೇನು ಸಂಪಾದನೆ ಮಾಡ್ತಾಯಿದ್ದೆ ಅದು ಸಾಕಾಗ್ತಾ ಇರಲಿಲ್ಲ. ಅಂದರೆ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ ಮುತ್ತೂಟಲ್ಲಿ, ಅದು ನನಗೆ ನನಗೆ ಸಾಕಾಗ್ತಾಯಿತ್ತು. ಆದರೆ ಈಗ ಅವ್ನು ಬಿಟ್ಟು ಹೋಗಿರೋ ಸಾಲನೂ ನಿಭಾಯಿಸ್ಬೇಕು, ಜೊತೆಗೆ ನಮಗೆ ಇರೋದಕ್ಕೆ ಮನೆ ಇಲ್ಲ, ಬಾಡಿಗೆ ನಿಭಾಯಿಸಬೇಕು, ಮಗು ಎಜುಕೇಷನ್ನು ಎಲ್ಲವನ್ನೂ ನಿಭಾಯಿಸೋದು ಕಷ್ಟ ಆದಾಗ ಆಗ ನಾನು ಮತ್ತು ನನ್ನ ಈ ಪ್ರೈವೇಟ್ ಕಂಪ್ನಿ ವರ್ಕ್ ಜೊತೆಗೆ ಪಿ ಜಿಯನ್ನು ಸ್ಟಾರ್ಟ್ ಮಾಡಿದೆ. ಒಂದು ನಾಲ್ಕು ಹೆಣ್ಣು ಮಕ್ಕಳಿಗೆ ನಾನಿದ್ದ ಮನೆಯಲ್ಲೇ ಒಂದು ಎಕ್ಸ್ಟ್ರಾ ರೂಮ್ ಇತ್ತು, ಅಲ್ಲಿ ನಾಲ್ಕು ಜನ ಹೆಣ್ಮಕ್ಳಿಗೆ ಇರೋ ಅಂಥ ಅವಕಾಶ ಮಾಡಿಕೊಟ್ಟು ಅವ್ರಿಗೆ ಬೆಳಗ್ಗೆ ರಾತ್ರಿ, ಸೊ ಅವರು ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಮಧ್ಯಾಹ್ನದ ಊಟದ್ದು ಕಷ್ಟ ಆಗ್ತಾಯಿರಲಿಲ್ಲ. ಬೆಳಗ್ಗೆನೇ ಮಾಡಿಟ್ಟು ಹೋದರೆ ಮಧ್ಯಾಹ್ನಕ್ಕೂ ಅವರು ಬಾಕ್ಸ್ ತೊಗೊಂಡು ಹೋಗ್ತಾಯಿದ್ರು. ಸೊ ಇರೋದನ್ನು ಹೇಗೆ ನಿಭಾಯಿಸ್ಕೋಬೇಕು ಅನ್ನೋದನ್ನು ಆ ಬದುಕು ನನಗೆ ತುಂಬ ಚೆನ್ನಾಗಿ ಕಲಿಸ್ತು. ಸೊ ಆಗ ನಾನು ಪಿ ಜಿಯನ್ನು ಸ್ಟಾರ್ಟ್ ಮಾಡಿದ್ದು. ಎರಡು ಸಂಪಾದನೆ ಆಯಿತು ಅವಾಗ. ಒಂದು ಸ್ವಲ್ಪ ನಿಂತ್ಕೊಂಡೆ ಬದುಕಲ್ಲಿ. ಆ ನಂತರ ನನಗೆ ಏನಾದರೂ ಸ್ವಲ್ಪ ಓದಬೇಕು ಅಂತ ಅನಿಸಿ ಜರ್ನಲಿಸಮ್ ಮಾಡಿಕೊಂಡೆ. ಸೊ ಜರ್ನಲಿಸಮ್ ಮಾಡುವಾಗ ಒಂದು ಲೋಕಲ್ ಪತ್ರಿಕೆ ನನ್ನ ಸ್ನೇಹಿತರದೆ, ಅಲ್ಲಿ ಒಂದು ಅಂಕಣ ಬರೀತಾ ಇದೆ, ಹೆಣ್ಣು ಮಕ್ಕಳು ಮತ್ತು ಈ ಪ್ರೀತಿ ಪ್ರೇಮ ಇದ್ರ ಬಗ್ಗೆ ರೆಗ್ಯುಲರಾಗಿ ನಂದು ಅಂಕಣ ಬರ್ತಾ ಇತ್ತು. ಸೊ ಆ ಮೂಲಕ ನನಗೆ ಲೋಹಿತ್ ಅನ್ನೋರ್ದು ಪರಿಚಯ ಆಯಿತು ನನ್ನ ಲೇಖನಗಳ ಮೂಲಕ. ಅವರು ತುಂಬ ಇಷ್ಟಪಟ್ಟು ನನ್ನ ಮದುವೆ ಆಗ್ತೀನಂತ ಹೇಳಿ, ಅವ್ರಿಗೆ ಕನಸು ಅಥವಾ ಆದರ್ಶ ಇದ್ದಿದ್ದು ಏನಂತ ಹೇಳಿದ್ರೆ ಬದುಕು ಇರೋದು ಹಂಚ್ಕೊಳ್ಳೋದಕ್ಕೆ ಅಂತ ಇದ್ದಿತ್ತು. ಅಲ್ಲಿ ಹೆಣ್ಣು ಗಂಡು ಆ ಥರ ಭೇದ ಭಾವ ಆ ಥರ ಅವ್ರಿಗಿರಲಿಲ್ಲ. ಯಾರಾದರೂ ಒಂಟಿ ಹೆಣ್ಮಗಳಿದ್ರೆ ಅವಳೊಟ್ಟಿಗೆ ಬದುಕನ್ನು ಹಂಚ್ಕೋಬೇಕು ಅನ್ನೋದು ಅವ್ರ ಕನಸಿತ್ತು. ಸೊ ಆ ಸಮಯದಲ್ಲಿ ನಾನು ಸಿಕ್ಕಿದಾಗ ನನ್ನನ್ನು ತುಂಬ ಇಷ್ಟಪಟ್ಟು ನಾವಿಬ್ಬರು ನಮ್ಮ ಬದುಕನ್ನು ಪ್ರಾರಂಭ ಮಾಡಿದ್ವಿ. ಫಸ್ಟ್ ವೇವ್ ಕೊರೋನಾ ಬಂದಾಗ ಅವ್ರಿಗೆ ರಾಯಚೂರು ರಿಮ್ಸಲ್ಲಿ ಕೆಲಸ ಆಗಿತ್ತು, ಗುತ್ತಿಗೆ ಆಧಾರದ ಮೇಲೇ, ಪರ್ಮನೆಂಟ್ ಅಲ್ಲ, ಸೈಂಟಿಸ್ಟ್ ಆಗಿದ್ರು ಅವರು. ಸೊ ಹಾಗಾಗಿ ಈ ಕೊರೋನಾ ವಾರಿಯರ್ ಆಗಿ ತೊಗೊಂಡಿದ್ರು, ಫ್ರಂಟ್ಲೈನ್ ವಾರಿಯರ್ ಆಗಿ ಅವರು ಕೆಲಸ ಮಾಡಿದ್ದು. ಟ್ವೆಂಟಿ ಟ್ವೆಂಟಿನಲ್ಲಿ ಫಸ್ಟ್ ವೇವಲ್ಲಿ ಅವರು ಕೆಲಸಕ್ಕೆ ಸೇರಿಕೊಂಡಿದ್ದು. ಅದಾದ ಮೇಲೆ ಸೆಕೆಂಡ್ ವೇವು ಟ್ವೆಂಟಿ ಟ್ವೆಂಟಿ ಒನ್ಗೆ ಸೆಕೆಂಡ್ ವೇವ್ ಸ್ಟಾರ್ಟ್ ಆಯಿತು. ಕರೆಕ್ಟಾಗಿ ಅವ್ರು ತೀರ್ಕೊಂಡಿದ್ದು April twenty sixth twenty twenty one. ಅವತ್ತಿನ ದಿನವೇ ಲಾಕ್ಡೌನ್, ಸೆಕೆಂಡ್ ವೇವ್ದು ಲಾಕ್ಡೌನ್ ಹಾಕಿದ್ದು. ಸೊ ಅವತ್ತು ಕರೆಕ್ಟಾಗಿ ಅವರು ಕೊರೋನಾದಿಂದಲೇ ನಮ್ಮನ್ನು ಬಿಟ್ಟು ಹೋದರು. ಆಗ ನನಗೆ ಅಂದರೆ ಅವ್ರ ಜೊತೆ ಕಳೆದಂಥ ಅಷ್ಟು ಸಮಯ ಮಾತ್ರ ನನ್ನ ಬದುಕಲ್ಲಿ ಒಂದಷ್ಟು ಪ್ರೀತಿ, ಖುಷಿ, ತುಂಬ ಪ್ಯಾಂಪರ್ಡ್ ಆಗಿ ಬದುಕಿದ್ದು ನಾನು. ಎಲ್ಲವೂ ಸಹ ಅಪ್ಪ ಅಮ್ಮ ಬಂಧು ಬಳಗ ಎಲ್ಲವೂ ಅವನೇ ಆಗಿದ್ದ. ಏಕಾಏಕಿ ಅವನನ್ನು ಕಳ್ಕೊಂಡಾಗ ತುಂಬ ಕಷ್ಟ ಆಯಿತು ನನಗೆ. ಅವನು ತೀರ್ಕೊಳ್ಳೋದು ಒಂದು ತಿಂಗಳು ಹಿಂದೆ ಅಷ್ಟೇ, ಒಂದು ಮೂರು ತಿಂಗಳಿಗಾಗುವಷ್ಟು ರೇಷನ್ ಎಲ್ಲ ತಂದಿಟ್ಟಿದ್ದು. ತ್ರೀ ಡೇಸ್ ಬ್ಯಾಕ್ ಅಂದರೆ ಮೂರು ದಿನದ ಹಿಂದೆ ಅಷ್ಟೇ ಅವನು ಬಾಡಿಗೆ ಕಟ್ಟಿದ್ದು. ಬಾಡಿಗೆ ಕಟ್ಟಿ ಆದ ಎರಡು ದಿನಕ್ಕೆ ಅಡ್ಮಿಟ್ ಮಾಡಿದೆ ಅವನನ್ನು. ಅಡ್ಮಿಟ್ ಮಾಡಿದ ನೆಕ್ಸ್ಟ್ ಡೇನೇ ಅವ್ನು ತೀರ್ಕೊಂಡಿದ್ದು. ಬಟ್ ಮುಂದಕ್ಕೆ ಜೀವನ ಏನು ಅಂತಲೇ ಗೊತ್ತಿಲ್ಲ ನನಗೆ, ಹೆಂಗೆ ಇದೆಲ್ಲ ಏನು ಅಂದ್ಕೊಂಡೇ ಇಲ್ಲ. ಒಂಥರ ಒಂದು ಕ್ಷಣದಲ್ಲಿ ಎಲ್ಲವೂ ಸಹ ನಡೆದೋಗ್ಬಿಟ್ಟಿತ್ತು. ಇವತ್ತಿಗೂ ಸಹ ನನಗೆ ಅದೆಲ್ಲ ನಡೀತಾ ಅಂತ ಅನಿಸುತ್ತೆ, ಅವನೆಲ್ಲೋ ಇದ್ದಾನೆ ಅಂತ ಅನಿಸುತ್ತೆ. ಸೊ ಬದುಕಿನ ತಿರುವುಗಳು ಹೆಂಗೆ ಯಾವಾಗ ಅಂತ ಹೇಳೋಕ್ಕಾಗಲ್ಲ. ಇಡೀ ನನ್ನ ಸುತ್ತಲ ಜನ ಯಾವಾಗ ಓ ಪರವಾಗಿಲ್ಲಪ್ಪ ಎರಡನೇ ಸಲ ಇಷ್ಟು ಚೆನ್ನಾಗಿ ನಿಂತ್ಕೊಂಡು ಇಷ್ಟು ಒಳ್ಳೆ ಬದುಕು ಸಿಕ್ತು ಅಂತ ಅನ್ಕೋತಾ ಇದ್ರು, ಅಷ್ಟರಲ್ಲೇ ನನ್ನ ಬದುಕು ಮತ್ತೆ ಕೆಳಗಡೆಗೆ ಬಿದ್ದೋಗ್ಬಿಟ್ಟಿತ್ತು. ಸೊ ಅದಾದ ಮೇಲೆ ನಾನು ಯಾವಾಗ ಎರಡು ಸಾವಿರದ ಹದಿನೇಳರಲ್ಲಿ ಜಸ್ಟ್ ಹವ್ಯಾಸವಾಗಿ ಇಟ್ಕೊಂಡಿದ್ದು ಅದನ್ನೇ ನಾನು ಉದ್ಯೋಗ ಮಾಡ್ಕೋಬೇಕು ಅಂತ ಆವಾಗ ಡಿಸೈಡ್ ಮಾಡಿದೆ. ಯಾಕಂತ ಹೇಳಿದ್ರೆ ಕೊರೋನಾ ಸೆಕೆಂಡ್ ವೇವು, ಕೊರೋನಾ ಟೈಮಲ್ಲಿ ಇದ್ದವ್ರಿಗೆ ಕೆಲಸದಿಂದ ತೆಗೆದು ಮನೆಗೆ ಕಳಿಸ್ತಾಯಿದ್ರು. ಇನ್ನು ಹೊಸದಾಗಿ ಕೆಲ್ಸಕ್ಕೆ ತಗೋತಾರೆ ಅನ್ನೋದೆಲ್ಲ ಕನಸಿತ್ತು. ಅಲ್ಲದೆ ನಾನು ಕೆಲ್ಸಕ್ಕೆ ಹೋಗ್ತೀನಂತ ಹೇಳಿದ್ರು ಆಲ್ರೆಡಿ ಕೆಲಸ ಬಿಟ್ಟು ನಾನು ಐದು ವರ್ಷ ಆಗಿದೆ, ಮತ್ತೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಆ ಸಮಯದಲ್ಲಿ ಕೆಲಸ ಸಿಗೋದು ತುಂಬ ಕಷ್ಟ. ಇನ್ನು ನಿಭಾಯಿಸೋಷ್ಟು ಕೆಲಸ, ಮನೆ ಬಾಡಿಗೆ ಕಟ್ಟೋಷ್ಟು, ಮತ್ತು ಅವನಿಗೆ ಹಾಸ್ಪಿಟ್ಲೈಸ್ ಆದಾಗ ಸಾಲ ಮಾಡಿದ್ದು ಅದನ್ನೆಲ್ಲ ನಿಭಾಯಿಸೋಷ್ಟು ನನ್ನ ಹತ್ರ ನಾನು ದುಡಿತೀನಿ ಅನ್ನೋ ನಂಬಿಕೆ ಇರಲಿಲ್ಲ. ಎಲ್ಲಾದರೂ ಕೆಲ್ಸಕ್ಕೆ ಹೋಗಿದ್ರು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸಂಬಳ ಅಷ್ಟೇ ಬರ್ತಾ ಇದ್ದಿದ್ದು. ನನ್ನ ನಾನು ಬದುಕಬೇಕು ಅಂತ ಹೇಳಿದ್ರೆ ಅವಾಗ ಅವನು ಎಷ್ಟು ದುಡಿತಾ ಇದ್ದ ಅಷ್ಟೇ ದುಡಿಬೇಕಿತ್ತು. ಯಾಕೆಂದರೆ ಆ ಬದುಕನ್ನು ಕಟ್ಟಿದ್ದು ಸೈಂಟಿಸ್ಟು. ಸೊ ಸೈಂಟಿಸ್ಟ್ ಸ್ಯಾಲರಿ ಏನಿತ್ತು ಅದನ್ನು ಇವಾಗ ನಾನು ಅರ್ನ್ ಮಾಡಬೇಕಿತ್ತು. ಹೆಣ್ಮಕ್ಳು ಗಂಡ್ಮಕ್ಳು ಅಂತಲ್ಲ, ಯಾರೇ ಆದ್ರೂ ಅಷ್ಟೇ, ಹೆಣ್ಮಕ್ಳಿಗೆ ಸ್ವಲ್ಪ ಪೆಟ್ಟು ಜಾಸ್ತಿನೇ ಈ ವಿಷಯದಲ್ಲಿ. ನೀವು ಚೆನ್ನಾಗಿದ್ದಾಗ ನಿಮ್ಮ ಜೊತೆಗೆ ಎಲ್ಲರೂ ಬರ್ತಾರೆ. ಸೊ ನಾನು ಡಿವೋರ್ಸ್ ಆದಾಗ ಯಾರೂ ಇರಲಿಲ್ಲ. ಸೊ ಗಂಡನ ಬಿಟ್ಟೋಳು ಗಂಡನ ಬಿಟ್ಟೋಳು ಅಂತ. ಆದರೆ ಮತ್ತೆ ನನ್ನ ಬದುಕಲ್ಲಿ ಸಂಸಾರ ಅನ್ನೋದು ಸಿಕ್ಕಿ ಎಲ್ಲವೂ ಚೆನ್ನಾಗಾದಾಗ, ಓ ಸೈಂಟಿಸ್ಟ್ ಅಂತೆ ಗಂಡ ಅಂತ ಹೇಳಿದಾಗ ಎಲ್ಲ ಸಂಬಂಧಗಳು ಮತ್ತೆ ಸುತ್ತಾಕೊಂಡೇ ಇತ್ತು, ಚೆನ್ನಾಗೇ ಇತ್ತು. ಯಾವಾಗ ಇವನ್ ಮತ್ತೆ ತೀರ್ಕೊಂಡ, ನನ್ನ ಬದುಕಲ್ಲಿ ಮತ್ತೆ ಇನ್ನೊಂದ್ಸಲ ನಾನು ಬಿದ್ದೆ. ಆವಾಗ ಮತ್ತೆ ನನ್ನ ಪಕ್ಕ ಯಾರೂ ಇರಲಿಲ್ಲ, ಎಲ್ಲವೂ ಖಾಲಿನ. ನಾನು, ನನ್ನ ಮಗಳು, ಅವನು ಮಾಡಿ ಬಿಟ್ಟು ಹೋಗಿದ್ದಂಥ ಬಾಡಿಗೆ ಮನೆ ಬಿಟ್ಟರೆ ನಮಗಿನ್ನೇನೂ ಇರಲಿಲ್ಲ. ನಾವು ಕಷ್ಟ ಹೇಳ್ಕೊತೀವಂದ್ರೂ ಒಂದು ಕಿವಿ ಇರಲಿಲ್ಲ, ತಪ್ಕೊಂಡು ಅಳ್ತೀವಂತ ಹೇಳಿದ್ರು ಒಂದು ಜೀವ ಇರಲಿಲ್ಲ. ಹಂಗಿದ್ದಿದ್ದ ಪರಿಸ್ಥಿತಿ. ಸೊ ಅವತ್ತಿಗೆ ನಾನು ಅವ್ನು ತೀರ್ಕೊಂಡು ಎರಡು ದಿನಕ್ಕೆ ಸ್ಟಾರ್ಟ್ ಮಾಡಿದ್ದು ಕೆಲಸ. ಇಪ್ಪತ್ತಾರನೇ ತಾರೀಕು ಅವ್ನು ತೀರ್ಕೊಂಡ, ಇಪ್ಪತ್ತೊಂಬತ್ತರಿಂದ ನಾನು ವಾಪಸ್ ಕೆಲ್ಸಕ್ಕೆ ಕೂತ್ಕೊಂಡೆ. ನನಗೆ ಗೊತ್ತಿತ್ತು ಅವ್ನು ಹೇಳೋ ಪ್ರಕಾರ ಅಥವಾ ನಾನು ಮಾಡಿದ ಕೆಲಸಕ್ಕೆ ಸಿಗ್ತಾ ಇದ್ದಿದ್ದ ಪ್ರೋತ್ಸಾಹ, ಆ ಒಂದು ವಾಪಸ್ಸು ಏನೋ ಜನ ಹೇಳ್ತಾ ಇದ್ರು ಅದ್ರ ಮೇಲೆ ನಂಬಿಕೆ ಇತ್ತು. ಸೊ ನಾನು ಇದನ್ನು ತುಂಬ ಚೆನ್ನಾಗಿ ಮಾಡಬಲ್ಲೆ ಅಂತ ಹೇಳಿ. ಸೊ ಅವತ್ತಿನಿಂದ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದು. ಹತ್ತು ತಿಂಗಳು ನನಗೆ ಬಾಡಿಗೆ ಕಟ್ಟೋಕ್ಕಾಗಿಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಾಗಿಲ್ಲ. ಸೊ ಅವ್ರಿಗೂ ಗೊತ್ತಿತ್ತು ನನ್ನ ಪರಿಸ್ಥಿತಿ. ಮತ್ತು ಲೋಹಿತ್ ಮೇಲೆ ಅವ್ರಿಗೆ ತುಂಬ ಪ್ರೀತಿ ಇತ್ತು, ಏನು ಅಂತ ನೋಡಿದರು ನಮ್ಮನ್ನು ಅವರು. ಹಾಗಾಗಿ ಅವರು ಸಹ ಕೇಳಲಿಲ್ಲ, ಆಯಿತು ಕಾಲಾವಕಾಶ ಕೊಡ್ತೀನಂತ ಹೇಳಿದ್ರು. ಸೊ ಬಾಡಿಗೆ ನಾನು ಹತ್ತು ತಿಂಗಳು ಕಟ್ಟೋಕ್ಕಾಗಿರಲಿಲ್ಲ. ಆದರೆ ನಾನು ಎಲ್ಲವನ್ನೂ ಪಕ್ಕಕ್ಕಿಟ್ಟೆ ಅವತ್ತು, ದುಡಿಬೇಕು ಅಷ್ಟೇ ಒಂದು ತಿಂಗಳಿಗೇನೆ. ಸೊ ಅವ್ರು ತೀರ್ಕೊಂಡು ಒಂದು ತಿಂಗಳಿಗೆ ಎರಡು ದಿನದಿಂದ ಕೆಲಸ ಸ್ಟಾರ್ಟ್ ಮಾಡಿದೆ. ಒಂದಷ್ಟು ಜ್ಯುವೆಲರಿ ರೆಡಿ ಮಾಡಿದೆ. ಒಂದು ತಿಂಗಳಲ್ಲಿ ಒಂದಷ್ಟು ಜ್ಯುವೆಲರಿಗಳು ರೆಡಿ ಆಯಿತು. ಅವತ್ತಿಗೆ ಸಪೋರ್ಟರ್ಸು ಕೆಲಸಕ್ಕೆ ಅಂತ ಯಾರನ್ನೂ ಸಹ ಇಟ್ಕೊಳ್ಳೋಷ್ಟು ಶಕ್ತಿ ಇರಲಿಲ್ಲ ನನಗೆ, ನಾನೊಬ್ಬಳೇ ಮಾಡ್ತಾ ಇದ್ದಿದ್ದು. ಸೊ ಒಂದು ತಿಂಗಳಲ್ಲಿ ನಾನು ಮತ್ತೆ ಮುಖಕ್ಕೆ ಮೇಕಪ್ ಹಚ್ಕೊಂಡು ವೀಡಿಯೋಸು ಫೋಟೋಸು ಅಂತ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದೆ. ಸೊ ಎಂಟು ತಿಂಗಳಲ್ಲಿ ನನಗೆ ಅರ್ಥ ಆಯಿತು, ನಾನು ಈ ಒಂದು ಉದ್ಯಮದಲ್ಲಿ ಬದುಕಬಲ್ಲೆ ಅನ್ನೋದು ನನಗೆ ಗೊತ್ತಾಯಿತು.
ಒಂದು ತಿಂಗಳಾದಮೇಲೆ ನಾನು ಯಾವಾಗ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದೆ, ನನ್ನನ್ನು ಮಣ್ಣು ತುಂಬ ಕಡೆಗೆ ಪರಿಚಯ ಮಾಡಿಸ್ತು. ಸೊ ಮಣ್ಣಿನ ಆಭರಣ ಅಂತ ಹೇಳಿದ್ರೆ ನೋಡಿದ ತಕ್ಷಣ ಗೊತ್ತಾಗತ್ತೆ ಜನರಿಗೆ ಮಣ್ಣು ಅಂತ. Terakota jewalary ಅಂತ ಹೇಳಿದ್ರೆ ಅದು ಅದರದ್ದೇ ಆದ ಒಂದು ಕೈಂಡ್ ಇರುತ್ತೆ, ಅದರದ್ದೇ ಆದ ಒಂದು ಟೈಪ್ ಇರುತ್ತೆ, ನೋಡಿದ ತಕ್ಷಣ ಗೊತ್ತಾಗುತ್ತೆ. ಬಟ್ ನಮ್ಮ ಆಭರಣ ಹೇಗೆ ಅಂತ ಹೇಳಿದ್ರೆ ನೀವು ನೋಡಿದ ತಕ್ಷಣ ಅದು ಮಣ್ಣು ಅಂತ ಗೊತ್ತಾಗಲ್ಲ. ಸೊ ಮಣ್ಣಿನ ಆಭರಣ ನಾನು ಹೊಸದಾಗಿ ಕಂಡುಹಿಡ್ದಿರೋದಲ್ಲ, ಇದು ತಲತಲಾಂತರದಿಂದಲೂ ಇದ್ದಂಥದ್ದು, ನಾವೆಲ್ಲೋ ಮರ್ತಿದ್ವಿ ಅಷ್ಟೇ. ಇದು ಪರಿಸರ ಸ್ನೇಹಿ ಆಗಿರೋದ್ರಿಂದ ಮತ್ತೆ ನಮ್ಮ ಕಲೆ, ನಮ್ಮ ಮಣ್ಣಿನ ಕಲೆ ಇದು ಮತ್ತೆ ವಾಪಸ್ ಬರಬೇಕು ಅನ್ನೋದು ಅವನ ಆಸೆ ಆಗಿತ್ತು. ಸೊ ಅದನ್ನು ನಾನು ನನ್ನ ಬದುಕಿಗೆ ಅನಿವಾರ್ಯವಾಗಿ ಅಳವಡಿಸ್ಕೊಂಡೆ. ಬಟ್ ಇವತ್ತು ಅದೇ ನನಗೆ ಬದುಕಾಗಿದೆ. ನಮ್ಮ ಮಣ್ಣಿನ ಆಭರಣದ ವಿಶೇಷ ಅದು.
ಹವ್ಯಾಸವಾಗಿ ಮೊದಲಿಗೆ ಈ ಒಂದು ಮಣ್ಣಿನ ಆಭರಣ ತಯಾರಿಕೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರಿ. ಪ್ರಸ್ತುತ ಉದ್ಯಮಿಯಾಗಿ ಹೊರಹೊಮ್ಮಿದ್ದೀರಿ ಮ್ಯಾಮ್. ಇದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಮ್ಯಾಮ್?
ಅಂದರೆ ಶ್ರಮ ಇದ್ದರೆ, ನಿಮ್ಮಲ್ಲಿ ಕ್ರಿಯಾಶೀಲತೆ ಇದ್ದರೆ ಖಂಡಿತ ಎಷ್ಟು ಕೆಳಗೆ ಬಿದ್ರೂ ಎದ್ದೇಳ್ಬೋದು. ಅದು ಒಂದು ನನಗೆ ಈ ಬದುಕು ಕಲಿಸಿದಂಥ ಪಾಠ. ಪರಿಶ್ರಮ ಇರಬೇಕು. ಅವತ್ತಿಗೆ ನನಗೆ ಯಾರೇ ವರ್ಕರ್ಸ್ ಇರಲಿಲ್ಲ. ಇವತ್ತಿಗೂ ಸಹ ನಾನು ನಾಲ್ಕು ಜನ ಮಾಡೋಷ್ಟು ಕೆಲಸ ನಾನೇ ಮಾಡೋದು. ಮಾರ್ಕೆಟಿಂಗ್ ಇರ್ಬೋದು, ಅಥವಾ ಜ್ಯುವೆಲರಿ ಮಾಡೆಲಿಂಗ್ ಇರ್ಬೋದು, ಅದರ ವಿನ್ಯಾಸ ಇರ್ಬೋದು, ಫೈನಲ್ ಟಚಪ್ ಇರ್ಬೋದು, ಎಲ್ಲವೂ ನಾನೇ ಮಾಡೋದು. ಇವತ್ತಿಗೂ ಆರು ಜನ ಹೆಣ್ಮಕ್ಳಿಗೆ ನಾನು ಕೆಲಸ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅವರಿಂದ ಪರ್ಟಿಕ್ಯುಲರ್ ಆಗಿ ಒಂದು ಥರದ್ದನ್ನು ಮಾತ್ರ ತಗೋಬೋದು, ಅದನ್ನು ಇಂಪ್ಲಿಮೆಂಟ್ ಮಾಡೋದಿರ್ಬೋದು, ಅದಕ್ಕೊಂದು ಅಂತಿಮ ರೂಪ ಕೊಡೋದಿರ್ಬೋದು, ಅದು ನಾನೇ ಆಗಿರ್ತೀನಿ. ಸೊ ಇವತ್ತಿಗೂ ನನ್ನ ಕೆಲಸದ ಸಮಯ ನೀವು ಬೆಳಗ್ಗೆಯಿಂದ ರಾತ್ರಿ ಹನ್ನೆರಡು ಗಂಟೆಗೆ ಕೆಲ್ ತುಂಬ ಸಲ ಮಾರ್ಕೆಟಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಹನ್ನೆರಡು ಗಂಟೆವರೆಗೂ ಆಗುತ್ತೆ. ಡಿಜಿಟಲ್ ಮಾರ್ಕೆಟಿಂಗು, ಆನ್ಲೈನಲ್ಲಿ ಮಾಡೋದು ಅದೆಲ್ಲವೂ ಸಹ ಅಷ್ಟೆಲ್ಲವನ್ನು ನಿಭಾಯಿಸ್ತಾ ಇದ್ದೀನಿ. ಏನಂತ ಹೇಳಿದರೆ ಫಸ್ಟು ಆತ್ಮವಿಶ್ವಾಸ ಇರಬೇಕು. ನನ್ನ ಎಲ್ಲರ ಕೈಲೂ ಸಾಧ್ಯ ಆಗುತ್ತೆ, ಆದರೆ ಆ ಹಸಿವು ಸಹ ಇರಬೇಕು, ಆ ಪೆಟ್ಟು ಇರಬೇಕು, ಆ ನೋವು ಇರಬೇಕು, ಕಷ್ಟ ಗೊತ್ತಿರಬೇಕು. ಆವಾಗಷ್ಟೇ ನಾವು ನಮ್ಗೆ ಎಷ್ಟು ಒಳಗಡೆ ಪೆಟ್ಟಿದೆಯೋ ಅದ್ರ ಹತ್ತು ಪಟ್ಟು ಹೊರಗಡೆ ಬರ್ತೀವಿ ನಾವು. ಬಹುಶಃ ನನಗೆ ಆ ಬಿದ್ದಂಥ ಪೆಟ್ಟೇನಿದೆ ಅದು ನನ್ನನ್ನು ಈ ಮಟ್ಟಕ್ಕೆ ಹೊರಗಡೆ ತಗೊಬಂತು ಅಂತ ಅನ್ಸುತ್ತೆ. ಹತ್ತು ತಿಂಗಳಲ್ಲಿ ನಾನು ಲೋನ್ ಅಪ್ಲೈ ಮಾಡಿದೆ. ನಾನು ಚೆನ್ನಾಗಿ ದುಡಿತೀನಂತ ಗೊತ್ತಾದ ತಕ್ಷಣ ಲೋನ್ ಅಪ್ಲೈ ಮಾಡಿ ಒಂದು ಪುಟಾಣಿ ಸ್ಟುಡಿಯೋ ಮಾಡ್ಕೊಂಡಿದ್ದೀನಿ ಇವಾಗ. ಎಲ್ಲವೂ ಸಹ ನಾನೇ ನಮ್ಮ ಮಕ್ಕಳನ್ನೆಲ್ಲ ಸೇರಿಕೊಂಡು ಕಟ್ಕೊಂಡಿರೋವಂಥದ್ದು. ಬೇಡದೇ ಇರೋ ವಸ್ತುಗಳನ್ನೆಲ್ಲ ಅದಕ್ಕೆಲ್ಲ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಅದನ್ನು ಡೆಕೋರೇಟ್ ಮಾಡಿಕೊಂಡು ಬದುಕನ್ನು ಇರೋದ್ರಲ್ಲಿ ಹೇಗೆಲ್ಲ ಸುಂದರವಾಗಿ ಕಟ್ಬೋದು ಅಷ್ಟು ಸುಂದರವಾಗಂತೂ ಕಟ್ಟಿದ್ದೀನಿ. ಅವತ್ತು ವಿಜ್ಞಾನಿ ಒಬ್ಬ ಇದ್ದು ನಿಭಾಯಿಸ್ತಾ ಇದ್ದಂಥ ಎಲ್ಲವನ್ನು ಸಹ ನಾನೊಬ್ಬಳು ನಿಭಾಯಿಸ್ತಾ ಇದ್ದೀನಿ. ಆರು ಜನ ಹೆಣ್ಮಕ್ಳಿಗೆ ಕೆಲಸ, ಅವ್ರಿಗೆ ಸ್ಯಾಲ್ರಿ, ಅದೆಲ್ಲವನ್ನ ನಿಭಾಯಿಸ್ತಾ ಇದ್ದೀನಿ. ಈಗಲೂ ಕಷ್ಟ ಆಗುತ್ತೆ, ಯಾಕೆಂದರೆ ಈಗ ಜಸ್ಟ್ ನಾನು ಸ್ಟಾರ್ಟ್ ಮಾಡಿ ಎರಡು ವರ್ಷ ಎಂಟು ತಿಂಗಳಾಗಿದೆ ಅಷ್ಟೆ. ಈಗಲೂ ಒಂದೊಂದು ಸಲ ಸ್ಟ್ರಕ್ ಆದಂಗೆ ಆಗುತ್ತೆ, ಕಷ್ಟ ಆಗುತ್ತೆ. ಬಿಸ್ನೆಸ್ ಅಂತ ಹೇಳಿದ್ರೆ ತಿಂಗ್ಳಿಗೆ ಕರೆಕ್ಟಾಗಿ ಸಂಬಳ ಬರೋವಂಥದ್ದಲ್ಲ.
ನಾನೇ ಜನ್ರೇಟ್ ಮಾಡಬೇಕು ಅಲ್ಲಿ. ಸೊ ಇನ್ಕಮನ್ನು ನನಗೆ ಎಷ್ಟು ನಾನು ಎಫರ್ಟ್ ಹಾಕಿ ಜನ್ರೇಟ್ ಮಾಡ್ತೀನಿ ಅಷ್ಟು ನನಗೆ ಬರುತ್ತೆ ಅಂತ. ಬಟ್ ನನಗೆ ನಂಬಿಕೆ ಇದೆ, ಬಹುಶಃ ಇನ್ನೊಂದೆರಡು ವರ್ಷದಲ್ಲಿ ನನ್ನೆಲ್ಲ ಸಾಲಗಳನ್ನು ತೀರಿಸೋ ಮಟ್ಟಕ್ಕೆ ನಾನು ಹೋಗ್ತೇನೆ ಅಂತ ಇವತ್ತು ನಿಭಾಯಿಸ್ತಾ ಇದ್ದೀನಿ. ಅಂದರೆ ಯಾರಿಗೆಲ್ಲ ಎಷ್ಟೆಷ್ಟು ಇಂಟ್ರೆಸ್ಟು, ಇ ಎಮ್ ಐ ಇರ್ಬೋದು, ಬ್ಯಾಂಕ್ ಲೋನ್ ಇರ್ಬೋದು, ಅದೆಲ್ಲವನ್ನ ಹೆಂಗೆ ನಿಭಾಯಿಸಬೇಕು ಅಷ್ಟು ಮಾಡ್ತಾ ಇದ್ದೀನಿ. ಬಹುಶಃ ಇನ್ನೆರಡು ವರ್ಷ ಹೋದರೆ ಅದೆಲ್ಲವನ್ನ ಮುಗಿಸಿ ಮತ್ತೊಂದು ಹೊಸ ಹೆಜ್ಜೆ ಇಡೋ ಅಷ್ಟು ಶಕ್ತಿಶಾಲಿ ಆಗ್ತೀನಿ ಅಂತ ನಂಬಿಕೆ ಇದೆ.
ಈ ಎರಡು ಸಂದರ್ಭ ಹೇಳಿದ್ರಿ. ಮೊದಲಿಗೆ ಡಿವೋರ್ಸ್ ಆಗಿದ್ದು ಹೇಳಿದ್ರಿ, ಇನ್ನೊಂದು ನಿಮ್ಮ ಲೋಹಿತ್ ಅವರು ತೀರ್ಕೊಂಡಿದ್ದ ಬಗ್ಗೆ ಹೇಳಿದ್ರಿ. ಇದು ಎರಡು ಸಿಚುಯೇಷನ್ನ ಹೇಗೆ ನಿಭಾಯಿಸಿದ್ರಿ ನೀವು? ಆ ಮನಸ್ಥಿತಿನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಆಯಿತು ಮೇಡಮ್?
ಹೆಣ್ಣನ್ನು ಜಾಸ್ತಿ ಕಡೆಗಣಿಸೋದು ಯಾವಾಗ ಅಂತ ಹೇಳಿದ್ರೆ ಅವಳು ಪದೇ ಪದೇ ಬಿದ್ದಾಗ. ಎಸ್ಪೆಷಲಿ ನಾವು ಹೆಣ್ಣನ್ನು ನೋಡೋದು ಪಕ್ಕ ಇರೋ ಗಂಡಿನ ಜೊತೆಗೆ ಅಳತೆ ಮಾಡಿನೇ ನೋಡೋದು. ಅವಳಿಗೆ ಮದುವೆ ಆಗಿದೆಯಾ ಅಥವಾ ಗಂಡ ಜೊತೇಲಿದ್ದಾನ ಇಲ್ವಾ, ಅಥವಾ ಅವಳಿಗೆ ಸಪೋರ್ಟರ್ಸ್ ಯಾರಿದ್ದಾರೆ, ಇದನ್ನೇ ನೋಡೋದು. ಈ ಸಮಾಜ ವ್ಯವಸ್ಥೆ ಇರೋದು ಹಾಗೇನೆ, ನಮ್ಮನ್ನು ನೋಡೋದು ನಮ್ಮ ಸುತ್ತಲವ್ರನ್ನ ಅಳತೆ ಮಾಡಿ. ಅಂಥದ್ರಲ್ಲಿ ನನಗೆ ಯಾರೂ ಇಲ್ದೇ ನಾನೊಬ್ಬಳೇ ನಿಂತ್ಕೋತೀನಿ ಅಂತ ಹೇಳಿದಾಗ ತುಂಬ ಕಷ್ಟಗಳಾಯಿತು. ನನಗೆ ಒಂದು ರೂಮ್ ಒಳಗಡೆ ಒಂದು ಮನೆ ಅಂತ ಹೇಳಿದ್ರೆ ಹಾಲು, ರೂಮು, ಅಡುಗೆ ಮನೆ ಎಲ್ಲ ಇರುತ್ತೆ. ನಾನೊಬ್ಬಳೇ ರೂಮಲ್ಲಿ ಮಲ್ಕೋತಾ ಇರಲಿಲ್ಲ. ಹಾಲಲ್ಲಿ ಜನ ಇದ್ದಾರೆ, ಅಡುಗೆ ಮನೇಲಿ ಜನ ಇದ್ದಾರೆ ಅಂತ ಹೇಳಿದ್ರು ನಾನು ರೂಮಲ್ಲಿ ಮಲ್ಕೊಳ್ಳೋಕೆ ಹೆದರ್ಕೋತಾ ಇದ್ದೆ. ನನ್ನ ಪಕ್ಕ ನನ್ನ ಅಜ್ಜಿ ಇರಬೇಕಿತ್ತು, ನಾನು ಅವಳನ್ನ ಅವ್ವ ಅಂತ ಕರಿತಾ ಇದ್ದಿದ್ದು. ಸೊ ಅವಳು ಯಾವಾಗಲೂ ಪಕ್ಕ ಇರಬೇಕಿತ್ತು. ಸೊ ಅದಾದಮೇಲೆ ನಾನು ಒಂಟಿಯಾಗಿ ಎಲ್ಲೂ ಸಹ, ಅಂದರೆ ಮಾನಸಿಕವಾಗಿ ನಾನು ಒಂಟಿಯಾಗಿದ್ನೇನೋ, ಆದರೆ ದೈಹಿಕವಾಗಿ ನನ್ನ ಜೊತೆ ಒಂದಷ್ಟು ಜನ ಅಂತ ಇರ್ತಾ ಇದ್ರು. ಅದೆಲ್ಲವನ್ನೂ ಕಳ್ಕೊಂಡು ಒಂದು ದಿನ ಲೋಹಿತ್ ತೀರ್ಕೊಂಡ್ಮೇಲಂತೂ ಅಕ್ಷರ ಸಹ ನಾನು ನನ್ನ ಮಗಳು ಇಬ್ಬರೇನೆ. ಆ ಮನೆಯಲ್ಲಿ ನಾವಿಬ್ಬರೇ ಇರಬೇಕು ಅಂತ ಹೇಳಿದಾಗ ಅದೆಷ್ಟೋ ರಾತ್ರಿಗಳು ನಾನು ನಿದ್ದೆ ಮಾಡಿಲ್ಲ. ರಾತ್ರಿಗಳೆಲ್ಲ ಯಾರೋ ಬರ್ತಾರೇನೋ, ಏನೋ ಆಗ್ಬಿಡುತ್ತೇನೋ, ಏನೂ ಇಲ್ಲ ಅಂತ ಹೇಳಿದ್ರು ಚಿಕ್ಕ ಮಕ್ಕಳಂಗೆ ನನ್ನೊಳಗಡೆ ಇರೋವಂಥ ಭಯ ಬೆಳಗ್ಗೆಯಿಂದ ಗಟ್ಟಿಯಾಗಿದ್ರು ರಾತ್ರಿ ಹೊತ್ತಿಗೆ ಸೋತೋಗ್ತಾ ಇತ್ತು. ಅಷ್ಟು ಕಷ್ಟ ಆಗೋದು. ಬಟ್ ಇವಾಗ ಅಭ್ಯಾಸ ಆಗ್ಬಿಟ್ಟಿದೆ. ಈಗ ರಾತ್ರಿ ಕಣ್ಮುಚ್ಚಿದ್ರೆ ಬಹುಶಃ ಬೆಳಗ್ಗೆನೆ ಕಣ್ಬಿಡೋದು ಅನ್ಸುತ್ತೆ. ಅಂದರೆ ಅಷ್ಟು ದುಡ್ದಿರ್ತೀನಿ, ಮತ್ತು ಬದುಕು ಅರ್ಥ ಆಗಿದೆ. ಇಷ್ಟು ಗಟ್ಟಿ ಮಾಡಿದ್ದು ನನ್ನನ್ನು, ನನ್ನ ನೋವುಗಳು ಅಥವಾ ನನಗೆ ಸಿಕ್ಕಂಥ ಈ ಬದುಕಿನ ತಿರುವುಗಳು, ಮತ್ತು ನನ್ನ ಸುತ್ತಮುತ್ತ ಇರುವಂಥ ಜನಗಳು. ಬಹುಶಃ ಅವರೆಲ್ಲರೂ ನನ್ನನ್ನು ತಿರಸ್ಕಾರ ಮಾಡಿದ್ರಿಂದನೇ ನಾನು ಇವತ್ತು ಇಲ್ಲಿವರೆಗೂ ಬೆಳೆದಿದ್ದೀನಿ. ಅಲ್ಲಿ ಯಾರಾದರೂ ಒಬ್ಬರು ಇವ ಇನ್ ಕೇಸು ನಾನು ಫಸ್ಟು ಡಿವೋರ್ಸ್ ಆದಾಗಲೇ ನನ್ನ ಅಮ್ಮ ಮನೆ ಕೊಟ್ಟೇನಾದರೂ, ತಗೋ ಮನೆ ಕೊಡ್ತೀನಿ ಇಟ್ಕೋ, ನೀನು ನಿನ್ನ ಮಗಳು ಬದುಕೋ ಅಂತ ಹೇಳ್ಬಿಟ್ಟಿದ್ದಿದ್ರೆ ಇವತ್ತಿಗೆ ನಾನಿಲ್ಲಿ ಕುತ್ಕೋತಾನೆ ಇರಲಿಲ್ಲ. ಅಥವಾ ಈಗ ಲೋಹಿತ್ ತೀರ್ಕೊಂಡಾಗಲೂ ಸಹ ಯಾರಾದರೂ ಒಬ್ಬರು ಬನ್ನಿ ನೀವಿಬ್ಬರು, ನಮ್ಮ ಅಮ್ಮನೇ ಇರ್ಬೋದು ಅಥವಾ ಇಮ್ಮತ್ತು ಯಾರು ನನ್ನ ಹತ್ರದ ರಿಲೇಟಿವ್ಸೇ ಇರ್ಬೋದು, ನಿಮ್ಮಿಬ್ರಿಗೆ ನಾವು ನೋಡ್ಕೋತೀವಿ, ನಿನ್ಗೆ ಎಷ್ಟಾಗುತ್ತೆ ಅಷ್ಟು ದುಡ್ಕೊಂಡು ಮಗಳನ್ನ ಸಾಕು ಅಂತ ಸ್ವಲ್ಪ ಆಶ್ರಯ ಕೊಟ್ಬಿಟ್ಟಿದ್ರು ಮತ್ತು ನಾನು ಬೆಳೀತಾ ಇರಲಿಲ್ಲ. ಬೆಳಿಬೇಕು ಅಥವಾ ನಾನು ಬದುಕಬೇಕು ಅನ್ನೋ ಯೋಚನೆ ಮಾಡ್ತಾ ಇರಲಿಲ್ಲ. ಯಾರ್ದೋ ಒಂದು ಅಂಕೆಯಲ್ಲೇ ಉಳ್ದೋಗ್ಬಿಡ್ತಾ ಇದೆ. ನಾನು ಹೊರಗಡೆ ಬರೋದಕ್ಕೆ, ನನ್ನೊಳಗಿನ ನಾನು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇದೆಲ್ಲವನ್ನೂ ಸಹ ನಾನು ಒಳ್ಳೆಯದೇ ಅಂತಲೇ ನಾನು ಕನ್ಸಿಡರ್ ಮಾಡೋದು. ನನ್ನ ಬದುಕಲ್ಲಿ ಏನೆಲ್ಲ ನಡೆದಿದೆ ಅದೆಲ್ಲವೂ ಸಹ ನನ್ನಿಂದ ನನ್ನನ್ನು ಹೊರಗಡೆ ತೆಗೆಯೋದಕ್ಕೆ ಆಗಿರುವಂಥದ್ದು. ಸೊ ನನ್ನ ಜೊತೆಗೆ ಯಾರ್ಯಾರು ನಿಂತ್ಕೊಂಡಿಲ್ಲ, ಯಾರ್ಯಾರು ನನ್ನನ್ನು ದೂರ ಮಾಡಿದ್ರು, ಅದಕ್ಕೆಲ್ಲದಕ್ಕೂ ನನಗೆ ಖುಷಿ ಇದೆ. ಬಹುಶಃ ಅದ್ ಅದರಲ್ಲಿ ಯಾರೇ ಒಬ್ಬರು ನನಗೆ ಹತ್ತಿರ ಆಗಿದ್ರು ನಾನು ಬೆಳೆಯೋಕ್ಕಾಗ್ತಾ ಇರಲಿಲ್ಲ, ಅಥವಾ ಈ ಒಂದು ಉದ್ಯಮವನ್ನು ಕಟ್ಟೋದಕ್ಕೂ ಆಗ್ತಾ ಇರಲಿಲ್ಲ. ಇವತ್ತಿಗೆ ನಾನು ಯಾರೂ ಇಲ್ಲದೆ ಬದುಕಬಲ್ಲೆ ಅನ್ನೋ ಅಂತ ಇದ್ದೀನಿ ಅಂತ ಹೇಳಿದ್ರೆ ಇವೆಲ್ಲವೂ ಸಹ ನನಗೆ ಕಾರಣವಾಗಿದೆ.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು. ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು, ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು, ಕೋರಬೇಡ ಕೊರಗಬೇಡ ಮರೆಯಬೇಡ ಮರುಗಬೇಡ, ನಿನಗಾಗಿದೆ ಕರ್ಮಣಿ ಪ್ರತಿ ಹೆಣ್ಣಿನ ಪ್ರತಿಧ್ವನಿ ಕರ್ಮಣಿ.
ಮೇಡಮ್, ಇದುವರೆಗೂ ನಿಮ್ಮ ಜೀವನದ ಹಲವಾರು ನೋವಿನ ವಿಚಾರಗಳ ಜೊತೆಗೆ ಈ ತೊಂದರೆ ಮತ್ತು ಸವಾಲುಗಳ ನಡುವೆಯೂ ಎದ್ದು ನಿಂತು ಪ್ರಸ್ತುತ ಮಹಿಳಾ ಉದ್ಯಮಿಯಾಗಿ ಹೊರಹೊಮ್ಮಿರುವುದರ ಕುರಿತು ಸಾಕಷ್ಟು ವಿಚಾರಗಳನ್ನ, ಸ್ಫೂರ್ತಿದಾಯಕ ವಿಷಯಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ಈ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮಣ್ಣಿನ ಆಭರಣಗಳ ಉದ್ಯಮದ ಕುರಿತು ಮಾತಾಡೋಣ ಅಂತ ಹೇಳ್ತಾ ಇವತ್ತಿಗೆ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.